ಟೆಂಟ್ ಹೌಸ್ ಮಾಲೀಕರ ಮೂರನೇ ಮಹಾ ಸಮ್ಮೇಳನ ಜಿಲ್ಲಾದ್ಯಂತ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಯಾದಗಿರಿ ನಗರದಿಂದ ಹಿಡಿದು ಜಿಲ್ಲಾದಾದ್ಯಂತ ಹಾಗೂ ತಾಲೂಕಿನ ಟೆಂಟ್ ಹೌಸ್ ಮಾಲೀಕರಿಗೆ ಆಮಂತ್ರಣ ಪತ್ರ ನೀಡಿ ಗದಗನಲ್ಲಿ ನಡೆಯುತ್ತಿರುವ ಆಗಸ್ಟ್ 16, 17, 18 ಮೂರನೆಯ ಮಹಾ ಸಮ್ಮೇಳನಕ್ಕೆ 3 ದಿನಗಳ ಕಾಲ ನಡೆಯುತ್ತಿರುವ ರಾಜ್ಯದಾದ್ಯಂತ ಹಾಗೂ ಹೊರ ರಾಜ್ಯದಿಂದ ಬರುವ ಟೆಂಟು ಹಾಗೂ ಶಾಮಿಯಾನಗಳಿಗೆ ಬೇಕಾಗುವ ಎಲ್ಲ ರೀತಿಯ ವಿನೂತನ ಹಾಗೂ ಇಂದಿನ ಆಧುನಿಕ ಜಗತ್ತಿನಲ್ಲಿ ವಿಶೇಷ ಅಧಿಕೃತವಾಗಿ ನಡೆಯುತ್ತಿರುವ ಸಮ್ಮೇಳನಕ್ಕೆ ಜಿಲ್ಲಾದಾದ್ಯಂತ ಎಲ್ಲ ಟೆಂಟ್ ಹೌಸ್ ಮಾಲೀಕರಿಗೆ ಆಮಂತ್ರಣ ಪತ್ರ ನೀಡಿ ಆಹ್ವಾನಿಸಲಾಯಿತು. ಗದಗ್ನಲ್ಲಿ ನಡೆಯುತ್ತಿರುವ ಮೂರನೆಯ ಟೆಂಟ್ ಮಹಾ ಸಮ್ಮೇಳನಕ್ಕೆ ನಾಡಿನ ಶರಣರು ಹಾಗೂ ರಾಜಕೀಯ ಗಣ್ಯರು ಆಗಮಿಸುತ್ತಿದ್ದು ನಮ್ಮೆಲ್ಲರಿಗೆ ಒಳ್ಳೆಯ ಖುಷಿಯ ವಿಚಾರ. ಗದಗ್ನಲ್ಲಿ ನಡೆಯುವ ಮೂರನೇ ಸಮ್ಮೇಳನಕ್ಕೆ ಟೆಂಟ್ ಹೌಸ್ಗೆ ಬೇಕಾಗುವ ಸಾಮಗ್ರಿಗಳು ಅತಿ ಕಡಿಮೆ ದರದಲ್ಲಿ ಶಾಮನ್ ಮೇಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಪ್ರತಿಯೊಂದು ಇಂದಿನ ಬೃಹತ್ ಮಟ್ಟದಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಬೇಕಾಗುವ ಸಾಮಗ್ರಿಗಳು ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಆಗಮಿಸಿ ತಮ್ಮ ಶಾಮಿಯಾನಗಳು, ಟೆಂಟ್ಗಳು ಹಾಗೂ ಹಲವಾರು ಸಾಮಗ್ರಿಗಳು ನಡೆಯುವ ಮೇಳದಲ್ಲಿ ಅತ್ಯಂತ ಕಡಿಮೆ ಹಾಗೂ ವಿನೂತನವಾಗಿರುವ ಸಾಮಗ್ರಿಗಳು ಅಲ್ಲಿ ನಡೆಯುವ ಸಮ್ಮೇಳನದಲ್ಲಿ ದೊರೆಯಲಾಗುತ್ತದೆ. ರಾಜ್ಯದಾದ್ಯಂತ ಎಲ್ಲ ಟೆಂಟ್ ಹೌಸ್ ಮಾಲೀಕರು ಕಾರ್ಯಕ್ರಮಕ್ಕೆ ಆಗಮಿಸಲು ಆಮಂತ್ರಣ ಪತ್ರಿಕೆ ನೀಡಲಾಯಿತು ಎಂದು ನಿರ್ದೇಶಕರಾದ ಬಸನಗೌಡ ಪಾಟೀಲ್ ನಗನೂರ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. Devaraja Hugar, NKS TV4 news, Yadgir.
ಅಧಿವೇಶನಕ್ಕೆ ಎಲ್ಲರೂ ಬಂದು ಹಾಜರಾಗಬೇಕೆಂದು ಅತಿ ವಿಜೃಂಭಣೆಯಿಂದ, ಅತಿ ಖುಷಿಯಿಂದ ಆ ಒಂದು ಉತ್ಸವವನ್ನು ಆಚರಿಸೋಣ ಎಂದು ಎಲ್ಲರೂ ಖುಷಿಯಿಂದ ಒಪ್ಪಿಕೊಂಡಿದ್ದಾರೆ. ಅವರೆಲ್ಲರಿಗೂ ನಾವು ಹುಣಸಗಿ ವಲಯದ ಪರವಾಗಿ ನಾನು ಶೇಖ್ ಅಹಮದ್ ಹಾಗೂ ಬಸನಗೌಡ ನಗನೂರ್ ನಿರ್ದೇಶಕರು ಹಾಗೂ ಎಲ್ಲ ವೃತ್ತಿ ಬಾಂಧವರ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ.
ಎಲ್ಲ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಉತ್ತರ ಕರ್ನಾಟಕ ಶಾಮಿಯಾನ, ಲೈಟಿಂಗ್, ಧ್ವನಿವರ್ಧಕ ಹಾಗೂ ಡೆಕೋರೇಟರ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಉತ್ತರ ಕರ್ನಾಟಕ ಅಡಿಯಲ್ಲಿ ಯಾದಗಿರಿ ಜಿಲ್ಲೆಯ ಅಡಿಯಲ್ಲಿ ಇಂದು ಸುರಪುರ ತಾಲೂಕು ಕಕ್ಕೇರ ಗ್ರಾಮದಲ್ಲಿ ನಡೆದಂಥ ಪೂರ್ವಭಾವಿ ಸಭೆ ಹಾಗೂ ಉತ್ತರ ಕರ್ನಾಟಕದ ಅಧಿವೇಶನದ ಪತ್ರಿಕಾ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಕಕ್ಕೇರ ಗ್ರಾಮದ 1ನೇ ವಾರ್ಷಿಕೋತ್ಸವ ಸಮಾರಂಭ ಭಾಳ ಅದ್ಧೂರಿಯಿಂದ ಇಡೀ ಯಾದಗಿರಿ ಜಿಲ್ಲೆಯ ಎಲ್ಲ ವೃತ್ತಿ ಬಾಂಧವರು, ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ವೃತ್ತಿ ಬಾಂಧವರು, ಪದಾಧಿಕಾರಿಗಳು ಹಾಗೂ ಉತ್ತರ ಕರ್ನಾಟಕದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಇಂದಿನ ಸಭೆ ಬಹಳ ಅಭೂತಪೂರ್ವ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಈ ಒಂದು ಯಾದಗಿರಿ ಜಿಲ್ಲೆಯ ಅಧ್ಯಕ್ಷನಾಗಿ ಹಾಗೂ ಉತ್ತರ ಕರ್ನಾಟಕದ ಉಪಾಧ್ಯಕ್ಷನಾಗಿ ನನ್ನೆಲ್ಲ ವೃತ್ತಿ ಬಾಂಧವರು ಹಾಗೂ ನನ್ನ ಉತ್ತರ ಕರ್ನಾಟಕ ಮತ್ತು ಜಿಲ್ಲೆಯ ಹಾಗೂ ತಾಲೂಕು ಎಲ್ಲ ಘಟಕಗಳಿಗೆ, ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಜಿಲ್ಲೆಯ ಪರವಾಗಿ ಹಾಗೂ ನನ್ನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ನಮಸ್ಕಾರ.
ಜಿಲ್ಲಾ ಶಾಮಿಯಾನ ಸಪ್ಲೈಯರ್ ಸಂಘದ ಸಹಯೋಗದಲ್ಲಿ ಇವತ್ತು ಕಕ್ಕೇರಿ ವಲಯದ ಒಂದು ಕಾರ್ಯಕ್ರಮ ಪ್ರಥಮ ವಾರ್ಷಿಕ ಸಮ್ಮೇಳನವನ್ನು ಆಯೋಜಿಸಿತ್ತು. ಆ ಒಂದು ಕಕ್ಕೇರಿ ವಲಯದ ಒಂದು ಕಾರ್ಯಾಲಯವನ್ನು ಇವತ್ತು ಇಲ್ಲಿ ಸಿದ್ಧತೆಯನ್ನು ಮಾಡಿ ಒಂದು ಆಫೀಸನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಕಕ್ಕೇರಿ ಮತ್ತು ಹುಣಸಗಿ ತಾಲೂಕಿನ ಸರ್ವ ಸದಸ್ಯರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ.